ನೋಡ್ರಿ, ನಮ್ ಕೈಲೇನೂ ಇಲ್ಲ, ನೀವ್ ಈ ಮನೆ ಬಿಟ್ಟು ಹೋಗ್ಲೇಬೇಕು.
ಸರ್, ನಾ ಎಲ್ಲಂತ ಹೋಗಲ್ರಿ. ದಯವಿಟ್ಟು ನನಗೆ ಇನ್ನೊಂದ್ ಸ್ವಲ್ಪ ಟೈಮ್ ಬೇಕು.
ಇವತ್ತು ನೀವು ಪೂರ್ತಿ ದುಡ್ಡು ತುಂಬಿಲ್ಲ ಅಂದ್ರೆ ನಾವು ನಿಮ್ಮ ಮನೆನ ಪರ್ಮನೆಂಟ್ಲಿ ಸೀಲ್ ಮಾಡ್ಬೇಕಾಗತ್ತೆ.
ನೋಡ್ರಣ, ಪ್ಲೀಸ್ ಹೆಂಗಾರ ಮಾಡ್ರಿ, ಬಾಳ ಎಮರ್ಜೆನ್ಸಿ ಐತಿ. ಅಜ್ಜರಿ, ನಿಮ್ ಬ್ಲಡ್ ಗ್ರೂಪ್ ಯಾವ್ದೈತಿ? ಓ ನೆಗೆಟಿವ್ ಐತೇನ್ರಿ? ಓ ನೆಗೆಟಿವ್ ಐತೇನ್ರಿ?
ಒಂದೇ ದಿನದಲ್ಲಿ ಇಷ್ಟೊಂದು ದುಡ್ಡು ನಾ ಎಲ್ಲಿಂದ ತರಲಿ? ನನಗೆ ಸ್ವಲ್ಪನಾದ್ರೂ ಸಮಯ ಕೊಡಿ ಪ್ಲೀಸ್.
O negative.
ಅಜ್ಜಿರಿ, ಕಂಪ್ನಿ ಪಾಲಿಸಿ ಹಿಂಗೆ ಇದೆ, ನೀವು ಕೈ ಮುಗಿಬೇಡಿ.
ನೋಡಿ ಸರ್, ಇದು ದುಡ್ಡಿನ ಸಮಸ್ಯೆ ಅಲ್ಲ. ಓ ನೆಗೆಟಿವ್ ಬ್ಲಡ್ ಸಿಗೋದು ತುಂಬಾನೇ ಕಷ್ಟ ಆಗಿದೆ ರೀ.
ಪ್ಲೀಸ್ ಡಾಕ್ಟರ್, ಪ್ಲೀಸ್ ಏನಾದ್ರೂ ಮಾಡಿ.
ಸಾರಿ, ನಮಗೇನು ಮಾಡಕ್ಕಾಗಲ್ಲ. ನಾವು ಕೂಡ ಮನುಷ್ಯರು, ದೇವರಲ್ಲ.
ಮಗ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ನಾ ಇಷ್ಟು ದಿನ ಬಂದಿದ್ದೀನಲ್ಲ.
ಅಳಬೇಡ ಅಜ್ಜಿ, ಏನಾದ್ರೂ ಒಂದ್ ದಾರಿ ಸಿಕ್ಕೇ ಸಿಗುತ್ತೆ.
ಯಾವಾಗಲೂ ನೆನಪಿಟ್ಕೋ, ಗಣಪ ನಮಗೆಲ್ರಿಗೂ ನೋಡ್ತಾ ಇದ್ದಾರೆ.
ಆ ದೇವ್ರು ಯಾವ್ದಾದ್ರೂ ಒಂದ್ ರೂಪದಲ್ಲಿ ಬಂದು ಸಹಾಯ ಮಾಡೇ ಮಾಡ್ತಾನೆ.